ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನು ಹೋಗ್ತಾ ಇದ್ದೀನಿ ರಾಣೆಬೆನ್ನೂರಿಂದ ಇಲ್ಲೇ ನಿಯರೆಸ್ಟ್ ಆಗಿರುವಂಥ ಒಂದು ಹೋಟೆಲ್ಲು ಹಲಗೇರಿ ಹತ್ರ ಇದೆ. ಹೋಟೆಲ್ ಹೆಸರು ರೈತ ಬಾಂಧವ ವೆಜ್ ಹೋಟೆಲ್ಲು. ತುಂಬಾ ಫೇಮಸ್ ಆಗಿದೆ ಇದು. ಸ್ವಲ್ಪ ದಿನಗಳ ಹಿಂದೆ ಪಬ್ಲಿಕ್ ಟಿವಿಲೆಲ್ಲ ಬಂದಿತ್ತು, ರೈತ ಬಾಂಧವ ಹೋಟೆಲ್ ಅಂತ ಹೇಳ್ಬಿಟ್ಟು ವಿಡಿಯೋ ಹಾಕಿದ್ರು. ಯಾರೆಲ್ಲ ನ್ಯೂಸ್ ಎಲ್ಲ ನೋಡ್ತಿರ್ತಾರೆ ಅವರಿಗೆಲ್ಲ ಅದು ಗೊತ್ತಿರುತ್ತೆ. ಅದೇ ಹೋಟೆಲ್ಗೆ ನಾನು ಹೋಗ್ತಾ ಇದ್ದೀನಿ. ತುಂಬಾ ವೆಜ್ ಹೋಟೆಲು ತುಂಬ ಚೆನ್ನಾಗಿದೆ ಅಂತ ನ್ಯೂಸಲ್ಲೆಲ್ಲ ಬಂದಿತ್ತಲ್ಲ, ಒಂದ್ಸರಿ ಟ್ರೈ ಮಾಡಿ ನೋಡೋಣ. ಅದೇ ರೋಡಲ್ಲೇ ಹೋಗ್ತಾ ಇದ್ದೀನಿ, ನಾನು ಊರಿಗೆ ಹೋಗ್ತಾ ಇರುವ ಅದೇ ರೋಡಲ್ಲೇ ಹೋಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಒಂದ್ಸರಿ ಟ್ರೈ ಮಾಡಿ ನೋಡುವ ಯಾವ ಥರ ಇದೆ ಏನು. ನಾನು ಜಸ್ಟ್ ಏನು ತಿನ್ನಲ್ಲ, ಜಸ್ಟ್ ಕಾಫಿ ಕುಡಿಬೇಕಷ್ಟೇ. ಇವಾಗೆಲ್ಲ ಆಲ್ರೆಡಿ ಮನೇಲಿ ಒಳ್ಳೆ ಬಾಡೂಟ ಕಾಯ್ತಾ ಇದೆ ನನಗೋಸ್ಕರ, ಅದಕ್ಕೋಸ್ಕರ ಹಾಗೆ ಹೋಗ್ತಾ ಇದ್ದೀನಿ. ಅಂದವೇ ನನ್ನ ಊರು ಇಲ್ಲಿಂದ 80 ಕಿಲೋಮೀಟ್ರ್ ಮುಂದೆ ಇದೆ. ನಾನು ಇನ್ನೂ ಟೈಮ್ ಇದೆ, ಇನ್ನೇನಕ್ಕೆ 1 ಗಂಟೆ ಇನ್ನೂ ಇದೆ ಅಲ್ಲ, ಆರಾಮಾಗಿ ಹೋಗ್ಬೋದು ಒಂದು ಹಾಫ್ ಆನ್ ಅವರಲ್ಲಿ. ಮನೇಲೆ ಹೋಗಿ ಊಟ ಮಾಡೋಣ. ಜಸ್ಟ್ ಒಂದು ನೈಟ್ ಬೇಗ ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಕಾಫಿ ಒಂದು ಕೊಟ್ಬಿಟ್ಟು ಹೋಗೋಣ ಅಂತ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ. ಫ್ರೆಂಡ್ ಅವರು, ನನ್ನ ಫ್ರೆಂಡ್ ಇದ್ದಾನಲ್ಲ, ಅವರ ಮಾವನ ಅಣ್ಣನ ಅಥವಾ ತಮ್ಮಂದ ಅಂತೆ ಹೋಟೆಲ್ಲು. ನೋಡೋಣ ಬನ್ನಿ ಯಾವ ಥರ ಇದೆ ಅಂತೇಳಿ. ಜಸ್ಟ್ ಸಿಂಪಲ್ ಆಗಿ ಹೋಗಿ ಹೋಟೆಲಲ್ಲೇ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ ವಿಡಿಯೋನ, ಓಕೆನಾ? ಸ್ಕಿಪ್ ಮಾಡಬೇಡಿ, ತುಂಬ ಇಂಟೆಂಟ್ ಆಗಿದೆ, ಒಳ್ಳೆ ಸಖತ್ತಾಗಿದೆ. ಸ್ಕಿಪ್ ಗಿಪ್ ಮಾಡಿ ಓಡೋಗ್ಬೇಡಿ, ಎಲ್ಲರೂ ಒಂದು ನಿಮಿಷದಲ್ಲೇ ಓಡೋಗ್ತಾ ಇರ್ತೀರಾ. ನೋಡಿ ಈ ವಿಡಿಯೋ ಸಖತ್ತಾಗಿದೆ, ರೈತ ಬಾಂಧವರಿಗಂತಲೇ ಮಾಡಿರೋದು. ರೈತರ ಕಾನ್ಸೆಪ್ಟ್ ಯಾವ ಥರ ಇದೆ ಅಂತ ಅಲ್ಲಿ ತೋರಿಸ್ತೀನಿ ನಾನು ನಿಮಗೆ. ತುಂಬಾ ಚೆನ್ನಾಗಿದೆ ಅದು.
ನಿಜವಾಗ್ಲೂ ಆಯ್ತು. ನಮಸ್ಕಾರ ವೀಕ್ಷಕರೇ, ನಾನು ಇಲ್ಲೇ ಹಿರೇಕೆರೆ ರೋಡಲ್ಲಿ ಹೋಗ್ತಾ ಇರುವಾಗ ನನ್ನ ಸ್ನೇಹಿತನ ಪಾರ್ಟ್ಸ್ನ ಡೆಲಿವರಿ ಕೊಡೋಣ ಅಂತ ಬಂದಿದ್ದೆ. ಇಲ್ಲೇ ಅವ್ರು ಹೇಳಿದರು, ಅವ್ರ ಸ್ನೇಹಿತರದಂತೆ, ಅದು ಅವ್ರ ಮಾವರದು ಬಾವರ್ಗ ಅಂಗಡಿ ಅಂತೆ. ಬಟ್ ಇಲ್ಲಿ ಬಂದಾಗ ತುಂಬಾ ಯುನೀಕ್ ಆಗಿತ್ತು. ಇದು ನೋಡಿದಾಗ ನಂಗೆ ತುಂಬಾ ಇಷ್ಟ ಆಯಿತು. ರೈತ ಬಂದವ್ರದ್ದು ಅಂತೇಳಿ ಒಂದು ಹೋಟೆಲ್ ಇದೆ. ಯಾರಾದರೂ ಬಂದರೆ ರಟ್ಟಿಹಳ್ಳಿ ಸೈಡಲ್ಲಿ, ರಟ್ಟಿಹಳ್ಳಿ ಸೈಡ್ ಮತ್ತು ಇದರಲ್ಲಿ ಹಲಗೇರಿ ಹತ್ರ ಬರುತ್ತೆ. ದಯವಿಟ್ಟು ನೋಡಿ ಇದನ್ನು, ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ಎಲ್ಲ. ನೋಡಿ ಎಲ್ಲ ಗಿಡ ಮರ ಕವಿಗಳದು. ನಾವು ನೋಡ್ಬೋದು ನೋಡಿ ಎಲ್ಲ ಸಾಹಿತಿಗಳು, ಸ್ವಾಮೀಜಿಗಳು. ತುಂಬಾ ಯುನೀಕ್ ಆಗಿದೆ.
ನೋಡ್ಬೋದು ಇಲ್ಲಿ ನೀವು ಸೌದೆ ಒಲೆಯಲ್ಲಿ ದೋಸೆ ಮಾಡ್ತಾರೆ. ನೀವು ಅದೇ ಬೆಂಗಳೂರಲ್ಲಿ ಹೋಟೆಲ್ ನೋಡಿದರೆ ನೀವು ಸೌದೆ ಒಲೆಯಲ್ಲಿ ನೋಡಲ್ಲ, ಗ್ಯಾಸ್ ಒಲೆಯಲ್ಲಿ ಮಾಡ್ತಾರೆ. ಇಲ್ಲಿ ನೀವು ಸೌದೆ ಒಲೆಯಲ್ಲಿ ನೋಡ್ಬೋದು. ನೋಡು, ಅಕ್ಕ ಅವರು ಗರಿ ದೋಸೆನ ಹಾಕಿದ್ದಾರೆ. ರೊಟೇಟ್ ಮಾಡ್ತೀರಾ ನೀವು? ಓಕೆ, ನಾ ಯೂಟ್ಯೂಬಲ್ಲಿ ಹಾಕ್ತೀನಿ ಅಂಕಲ್.
ರೈತ ಬಾಂಧವರು ಅಂತ ಹೇಳಿದ್ರೆ ರೈತರಿಗೋಸ್ಕರನೇ ಮಾಡಿರೋ ಥರ ಇದೆ. ಇದೊಂಥರ ತುಂಬ ಯುನೀಕ್ ಆಗಿದೆ. ನೀವು ರೈಟ್ ಸೈಡಿಗೆ ಹೋಗಿ, ಸ್ಟ್ರೈಟ್ ಹೋದರೆ ಸಿರ್ಸಿ ಹೋಗ್ತೀರಾ, ಲೆಫ್ಟ್ ಹೋದರೆ ಹೊನ್ನಳ್ಳಿ ಹೋಗ್ತೀರಾ. ಅದೇ ಸರ್ಕಲಲ್ಲಿದೆ ಇದು. ಈ ಕಡೆ ಬಂದರೆ ಇಟಗಿ ರೋಡ್ ಆಗುತ್ತೆ, ಈ ಕಡೆ ಹೋದರೆ ರಾಣೆಬೆನ್ನೂರು ಹಿರೇಕೆರೆ ರೋಡ್, ಇದು ಸಾರಿ ರಾಣೆಬೆನ್ನೂರು ರೋಡ್ ಆಗುತ್ತೆ. ಆ ಸರ್ಕಲಲ್ಲಿದೆ ಹಲಗೇರಿ ಅಂತೇಳಿ. ಚೆನ್ನಾಗಿದೆ ಹೋಟೆಲು, ಒಳ್ಳೆ ನೀಟಾಗಿ ಕ್ಲೀನಾಗಿದೆ. ಆಮೇಲೆ ತುಂಬಾ ಹೈಜಿನಿಕ್ ಆಗಿದೆ ಫುಡ್ಡೆಲ್ಲ. ವೆಜ್ ಹೋಟೆಲು ತುಂಬಾ ಯುನೀಕಾಗಿ ಸಕ್ಕತ್ತಾಗಿದೆ ಸ್ನೇಹಿತರೆ. ನಾನು ನಿಜವಾಗ್ಲೂ ಈ ಥರ ಅಂದ್ಕೊಂಡಿರಲಿಲ್ಲ. ಒಳಗಡೆ ಹೋದಾಗ ಅದೊಂದು ಏನದು ಎತ್ತುಗಳ ಆ ಕಡೆ ಈ ಕಡೆ ಮಧ್ಯೆ ಇಟ್ಟು ಒಂದು ಅದೊಂದು ಥರ ಯುನೀಕ್ ಆಗಿದೆ ನೋಡೋಕ್ಕೆ ಒಂಥರ. ಅದು ಯಾರಾದರೂ ಬಂದರೆ ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟು ಬೆಂಗಳೂರಿಂದ ಟಯರ್ಡಾಗಿ ಬಂದಿದ್ದರೆ ಒಳ್ಳೆ ವೆಜ್ ಹೋಟೆಲ್ ಹುಡುಕ್ತಾ ಇದ್ದರೆ ಆ ರೈತ ಬಾಂಧವ ಹೋಟೆಲ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನಾನು ನೋಡಿದೆ ಚೆನ್ನಾಗಿತ್ತು, ಮಸಾಲೆ ದೋಸೆ ಎಲ್ಲ ಚೆನ್ನಾಗಿದೆ, ನನ್ನ ಎದುರಿಗೆ ಮಾಡ್ತಾಯಿದ್ರು, ಸೌದೆ ಒಲೆಯಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ, ನೀಟಾಗಿ ಮಾಡ್ತಿರ್ತಾರೆ. ಇದು ನನ್ನ ಕಡೆಯಿಂದ ನಾನು ಫಸ್ಟ್ ಟೈಮ್ ಒಬ್ಬ ಯೂಟ್ಯೂಬರ್ ಆಗಿ ಸಜೆಸ್ಟ್ ಮಾಡ್ತಾ ಇರೋ ವಿಡಿಯೋ ಅಂತ ಹೇಳಿದರೆ ಒಂದು ಚೆನ್ನಾಗಿದೆ ವೆಜ್ ಹೋಟೆಲ್. ನಿಮಗೆ ಪ್ಯೂರ್ ವೆಜ್ ಬೇಕು ಅಂತ ಹೇಳಿದರೆ ಅಂಥ ಹೋಟೆಲ್ಗೆ ಹೋಗಬೇಕಾಗತ್ತೆ. ಮತ್ತೆ ಸಿಗ್ತೀನಿ ಇದೇ ಥರದ ಕಂಟೆಂಟ್ ವೀಡಿಯೋಗಳಿಗೆ. ಫಾಲೋ ಮಾಡ್ತಾಯಿರಿ ನನ್ನ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ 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 ಸ್ನೇಹಿತರೆ. ನೆಕ್ಸ್ಟ್ ನನ್ನ ಪಯಣ ಈಗ ನಮ್ಮ ಊರ ಕಡೆಗೆ.